Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಇಂಡಿಯನ್ ಪೋರ್ಟ್ಸ್ ಬಿಲ್ ಅಥವಾ ಏನು ಭಾರತೀಯ ಬಂದರುಗಳ ಮಸೂದೆ 2025. ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಅಥವಾ ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡೋದಾದ್ರೆ, ರಾಜ್ಯಸಭೆಗಳು ಏನು ಇಂಡಿಯನ್ ಪೋರ್ಟ್ಸ್ ಬಿಲ್ ಅನ್ನುವಂಥದ್ದು 2025ಕ್ಕೆ ಸೊ ಪಾಸ್ ಮಾಡಲಾಗಿತ್ತು. ಆ ಪಾಸ್ ಮಾಡಲ್ಪಟ್ಟಂತಹ ಮಸೂದೆಗಳಿಗೆ ಪ್ರೆಸಿಡೆಂಟ್ ಮುರ್ಮು ಅವರು ಕೂಡ ನಮಗೆ ಏನೋ ಒಂದು ಏನು ಸಹಿಯನ್ನು ಹಾಕೋದ್ರ ಮೂಲಕ ಅದನ್ನ ನಮಗೆ ಲೈಕ್ ಯೂಶಲಿ ಏನು ಅಸೆಂಟ್ ಅನ್ನು ಕೂಡ, ಅದನ್ನು ಒಪ್ಪಿಗೆಯನ್ನು ಕೂಡ ಕೊಡಲಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ಈ ಪೋರ್ಟ್ಸ್ ಬಿಲ್ ಅನ್ನುವಂಥದ್ದು ಅಥವಾ ಬಂದರುಗಳ ಒಂದು ಏನು ಮಸೂದೆ ಅನ್ನುವಂಥದ್ದು ಕಾಯ್ದೆಯಾಗಿ ಬರಲಿದೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಲೋನಿಯಲ್ ಏರಾದಲ್ಲಿದ್ದಂತಹ ಲಾಗಳು ಏನಿತ್ತು ಅಂದ್ರೆ ಬ್ರಿಟಿಷರ ಕಾಲದಿಂದನೂ ಇದ್ದಂತಹ ಈ ಒಂದು ಕಡಲಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬಂದರುಗಳಿಗೆ ಸಂಬಂಧಪಟ್ಟ ಹಾದ ಮಸೂದೆಗಳನ್ನ, ಕಾಯ್ದೆಗಳನ್ನ, ನೀತಿ ನಿಯಮಗಳನ್ನ ಬದಲಾಯಿಸುವ ಮೂಲಕ 2025ರಲ್ಲಿ ಭಾರತ ತನ್ನದೇ ಆದಂತಹ, ಅಂದ್ರೆ ಇಂದಿನ ಒಂದು ಸ್ಪರ್ಧಾತ್ಮಕವಾದಂತಹ ಯುಗದಲ್ಲಿ ತನ್ನನ್ನು ತಾನು ಒಂದು ಶಿಪ್ ಬಿಲ್ಡಿಂಗ್ ಅಥವಾ ಶಿಪ್ ಮೇಕಿಂಗ್ ಅಂಡ್ ಬಂದರುಗಳ ಮೂಲಸೌಕರ್ಯ ಏನು ಒಂದು ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದಕ್ಕೋಸ್ಕರ ಭಾರತ ತನ್ನದೇ ಆದಂತಹ ಭಾರತೀಯ ಮಸೂದೆಯನ್ನು, ಲೈಕ್ ಬಂದರುಗಳ ಮಸೂದೆಯನ್ನ. ಈ ಮಸೂದೆಯ ಪ್ರಮುಖ ಮುಖ್ಯಾಂಶಗಳು ಏನೇನು ಅಂತ ನೋಡ್ತಾ ಬಂದಾಗ, ಸಾಗರ ರಾಜ್ಯ ಅಭಿವೃದ್ಧಿ ಮಂಡಳಿಗಳ ಒಂದು ಸ್ಥಾಪನೆಯನ್ನ ಮಾಡುವಂಥದ್ದು. ಅಂದ್ರೆ ಸಾಗರಗಳ ಒಂದು ರಾಜ್ಯ ಅಭಿವೃದ್ಧಿ ಮಂಡಳಿಗಳ ಸ್ಥಾಪನೆಯನ್ನ ಮಾಡೋದು. ಆ ಮೂಲಕ ಕೇಂದ್ರ ಸರ್ಕಾರದಿಂದ ಬಂದರುಗಳು, ಹಡಗು ಮತ್ತು ಜಲಮಾರ್ಗಗಳ ಒಂದು ಸಚಿವರನ್ನ ಪದನಿಮಿತ್ತ ಅಧ್ಯಕ್ಷರಾಗಿ ಈ ಒಂದು ಮಂಡಳಿ ಅಂತ ನಾವೇನು ಬೋರ್ಡ್ ಅಂತ ಏನು ಕರಿತೀವಿ, ಈ ಬೋರ್ಡ್ಗೆ ನೇಮಿಸಲಾಗತ್ತೆ. ಅಂಡ್ ರಾಜ್ಯ ಸಾಗರ ಮಂಡಳಿಗಳಿಗೆ ಶಾಸನಬದ್ಧವಾದಂತಹ, ಅಂದ್ರೆ ಸ್ಟ್ಯಾಟ್ಯುಟರಿ ಆಗಿರುವಂತಹ ರೆಕಗ್ನಿಷನ್ ಅನ್ನು ಕೊಡುವಂಥದ್ದು. ಅಂಡ್ ಬಂದರುಗಳ ಒಂದು ಪರಿಣಾಮಕಾರಿ ಆಡಳಿತ ಆಗಿರಬಹುದು, ನಿರ್ವಹಣೆ ಆಗಿರ್ಬೋದು, ಜವಾಬ್ದಾಗಿರುವಂತಹ ರಾಜ್ಯ ಸರ್ಕಾರಗಳಿಂದ ಈ ಒಂದು ಮಂಡಳಿಯನ್ನ ರಚನಿಸಿ ಮಾಡುವಂಥದ್ದು. ಅಂಡ್ ವಿವಾದಗಳ ಪರಿಹಾರವನ್ನ ಮಾಡ್ಕೊಳ್ಳೋದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಪೋರ್ಟ್ಸ್ ಬಿಲ್ ಏನಕ್ಕೆ ಬೇಕು ಅಂತ ನೋಡ್ತಾ ಬಂದಾಗ, ಭಾರತ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಇನ್ನು ನೆಕ್ಸ್ಟ್ ಮುಂದಿನ ಒಂದು 3 ವರ್ಷಗಳಲ್ಲಿ ಅದು ಮೂರನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗೋದಕ್ಕೆ ಮುನ್ನಡೀತಾ ಇದೆ. ಈ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗ್ಬೇಕು ಅಂತ ಅಂದ್ರೆ ಎಕನಾಮಿಯನ್ನ ಬೆಳಿಬೇಕಾಗತ್ತೆ. ಎಕನಾಮಿ ಬೆಳಿಬೇಕು ಅಂತ ಅಂದ್ರೆ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ಗಳು ಕೂಡ ಅದೇ ದೊಡ್ಡ ಪ್ರಮಾಣದಲ್ಲಿ ಕೂಡ ಇರಬೇಕು. ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕು ಅಂತ ಅಂದಾಗ ನಮಗೆ ಶಿಪ್ಮೆಂಟ್ಗಳು ಸಮುದ್ರದ ಮೂಲಕ ನಮಗೆ ಹೆಚ್ಚಿನ ಸರಕು ಸೇವೆಗಳ ವ್ಯಾಪಾರ ನಡೆಯುತ್ತೆ. ಈ ಸರಕು ಸೇವೆಗಳ ವ್ಯಾಪಾರ ನಡಿಬೇಕು ಅಂತ ಅಂದ್ರೆ ಬಂದರುಗಳಾಗಿರ್ಬೋದು ಅಥವಾ ಶಿಪ್ ಬಿಲ್ಡಿಂಗ್ಗಳು, ಶಿಪ್ಗಳಾಗಿರ್ಬೋದು, ಇವಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಒಂದಷ್ಟು ಏನು ಕೆಲಸಗಳಾಗಬೇಕಾಗಿರುತ್ತೆ, ಹೆಚ್ಚಿನ ಒಂದು ಸುಧಾರಣೆಗಳನ್ನ ಕಾಣಬೇಕಾಗತ್ತೆ. ಆ ಮೂಲಕ ರಾಷ್ಟ್ರದ ಒಂದು ಆರ್ಥಿಕತೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶಿಪ್ ಏನು ಈ ಬಂದರುಗಳ ಅಭಿವೃದ್ಧಿ ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಸರಕುಗಳ ಒಂದು ಏನು ರಫ್ತಾಗಿರ್ಬೋದು, ಆಮದುಗಳಾಗಿರ್ಬೋದು, ಉತ್ಪಾದನೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಎಂಪ್ಲಾಯ್ಮೆಂಟ್ಗಳು ಅಥವಾ ಉದ್ಯೋಗ ಏನು ಉದ್ಯೋಗಗಳ ಸೃಷ್ಟಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಎಕಾನಮಿಗೆ ನಮಗೆ ಪಾಸಿಟಿವ್ ಆಗಿ ನಮಗೆ ಲೈಕ್ ಇಂಪ್ಯಾಕ್ಟ್ ಆಗ್ತಾ ಬರುತ್ತೆ. ಸೊ ಅದರಿಂದಾಗಿ ಈ ಒಂದು ಇಂಡಿಯನ್ ಪೋರ್ಟ್ಸ್ ಬಿಲ್ ಅಥವಾ ಭಾರತೀಯ ಬಂದರುಗಳ ಏನು ಮಸೂದೆಯನ್ನ ಕಾಯ್ದೆಯಾಗಿ ತರಲಾಗ್ತಾ ಇದೆ. ಸೊ ಈ ಒಂದು ಕಾಯ್ದೆಯಡಿ ಈ ಒಂದು ಲೈಕ್ ಮಸೂದೆಯ ಒಂದು ಪ್ರಮುಖ ಏನೇನು ಲೈಕ್ ಮುಖ್ಯಾಂಶಗಳು ಏನೇನು, ಹೈಲೈಟ್ಸ್ ಏನೇನು ಅಂತ ನೋಡ್ತಾ ಬಂದಾಗ, ವಿವಾದಗಳ ಪರಿಹಾರ ಅನ್ನುವಂಥದ್ದು, ಪ್ರಮುಖವಲ್ಲಂತಹ ನಾನ್ ಮೇಜರ್ ಬಂದರುಗಳು ಏನೇನಿರ್ತವೆ ಅವು ಒಳಗೊಂಡಂತಹ ವಿವಾದಗಳನ್ನ ಹೈಕೋರ್ಟ್ಗೆ ಮನವಿ ಸಲ್ಲಿಸುವ ಒಂದು ವಿವಾದ ಪರಿಹಾರ ಸಮಿತಿಗಳನ್ನು ಸ್ಥಾಪಿಸೋದ್ ಮೂಲಕ ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನ ನೀಡುತ್ತೆ ಅನ್ನುವಂಥದ್ದು, ಬಂದರು ಸುಂಕಗಳನ್ನ ತಯಾರು ಮಾಡುವಂಥದ್ದು. ಸೊ ಪ್ರಮುಖ ಬಂದರುಗಳಲ್ಲಿ ನಮಗೆ ಸುಂಕವನ್ನ ವಿಧಿಸುವ ಮೂಲಕ ಹೆಚ್ಚಿನ ಒಂದು ಲಾಭವನ್ನ, ಹೆಚ್ಚಿನ ಒಂದು ಗಳಿಸುವಂಥದ್ದು, ಸಾಗರವಲ್ಲದ ಬಂದರುಗಳ ಸಮಯದಲ್ಲಿ ರಾಜ್ಯ ಸಾಗರ ಮಂಡಳಿಗಳು ಅದೇ ರೀತಿಯನ್ನ ಮಾಡುವಂಥದ್ದು, ಹೊಸ ಬಂದರುಗಳ ಒಂದು ಅಧಿಸೂಚನೆಯನ್ನು ಹೊರಡಿಸುವಂಥದ್ದು, ಬಂದರು ಮಿತಿಗಳ ಏನು ಒಂದು ರಾಜ್ಯದಲ್ಲಿ ಎಷ್ಟು ಬಂದರುಗಳು ಇರಬೇಕು, ಎಷ್ಟು ಪೋರ್ಟ್ಸ್ ಇರಬೇಕು ಅನ್ನುವಂತಹ ಮಿತಿಗಳು ಏನೇನಿದ್ದೋ, ಲಿಮಿಟೇಷನ್ಸ್ ಏನಿದ್ದೋ ಅವನ್ನ ತೆಗೆದುಹಾಕುವಂಥದ್ದು ಅಥವಾ ಅದನ್ನ ಬದಲಾವಣೆಯನ್ನ ಮಾಡುವಂಥದ್ದು, ಮೆಗಾ ಪೋರ್ಟ್ಗಳನ್ನ ಸ್ಥಾಪನೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ನೀಡುವಂಥದ್ದು, ಮಾನದಂಡಗಳನ್ನ ಹೆಚ್ಚಾಗಿ ಅದನ್ನ ಕ್ಲಾಸಿಫೈಡ್ ಮಾಡಿ ಅದನ್ನ ವರ್ಗಾವಿಸುವಂಥದ್ದು, ಅಂಡ್ ಪರಿಸರ ಮತ್ತು ಸುರಕ್ಷತೆಯನ್ನ ಹೆಚ್ಚಿನ ಒಂದು ಸುರಕ್ಷತೆಯನ್ನ ಅನುಕರಣೆ ಮಾಡುವಂಥದ್ದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಶಿಪ್ಗಳಲ್ಲಿ, ಪೋರ್ಟ್ಗಳಲ್ಲಿ ಹೆಚ್ಚಿನ ಒಂದು ಪೊಲ್ಯೂಷನ್ ಕೂಡ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಅದನ್ನ ತಡೆಗಟ್ಟುವ ಮೂಲಕ ಪರಿಸರಕ್ಕೂ ಕೂಡ ಅಥವಾ ಸುರಕ್ಷತೆಗೆ ಹೆಚ್ಚಿನ ಒಂದು ಒತ್ತನ್ನು ನೀಡುವಂತಹ ಕೆಲಸಗಳನ್ನ ಈ ಒಂದು ಬಿಲ್ ನೋಡ್ತಾ ಬರ್ಬೋದು. ಅಂಡ್ ಈ ಬಿಲ್ ಅನ್ನು ಮುಖ್ಯವಾಗಿ ನೋಡೋದಾದ್ರೆ ಏನು ಭಾರತೀಯ ಬಂದರುಗಳ ಏನು ಬಿಲ್ ಅಥವಾ ಮಸೂದೆ ಅನ್ನುವಂಥದ್ದು ಲೈಕ್ ಏಕರೂಪದ ಒಂದು ಕಾನೂನು ಚೌಕಟ್ಟನ್ನ ಒಳಗೊಂಡಿರುತ್ತೆ. ಅಂದ್ರೆ ಪ್ರಮುಖ major and non major ports ಅಂತ ನಾವೇನ್ ಕರಿತೀವಿ, ಪ್ರಮುಖ ಮತ್ತು ಪ್ರಮುಖವಲ್ಲದ ಬಂದರುಗಳಿಗೆ ಏಕರೂಪದ ಒಂದು ಲೀಗಲ್ ಫ್ರೇಮ್ ವರ್ಕ್ ಅನ್ನ, ಕಾನೂನು ಚೌಕಟ್ಟನ್ನ ಒದಗಿಸುತ್ತೆ. ಅಂಡ್ ಕಾಂಪಿಟೇಟಿವ್ನೆಸ್ ಅನ್ನ ಹೆಚ್ಚು ಮಾಡುವಂಥದ್ದು, ಪಾರದರ್ಶಕವಾದಂತಹ ಸುಂಕ ನೀತಿಗಳ ಮೂಲಕ ಒಂದು ಸ್ಪರ್ಧಾತ್ಮಕತೆಯನ್ನ ಬಂದರುಗಳ ಅಂದ್ರೆ ಪೋರ್ಟ್ ಕಾಂಪಿಟೇಟಿವ್ನೆಸ್ ಅನ್ನ ಹೆಚ್ಚಳ ಮಾಡುವಂಥದ್ದು. ಅಂಡ್ ಬಂದರು ಕಾರ್ಯಾಚರಣೆಗಳಲ್ಲಿ ಅಥವಾ ಅವರ ಒಂದು ಲೈಕ್ ಏನು ಲೈಕ್ ಕಾರ್ಯಕ್ಷಮತೆಗಳಲ್ಲಿ, ಕಾರ್ಯಾಚರಣೆಗಳಲ್ಲಿ ಹೆಚ್ಚಿನ ಒಂದು ಪರಿಸರ ಸುರಕ್ಷತೆಯನ್ನ ಸಂಯೋಜನೆ ಮಾಡುವಂಥದ್ದು, ಸುರಕ್ಷತೆಯನ್ನ ಉಳಿಸ್ಕೊಳ್ಳುವಂಥದ್ದು. ಅದರ ಜೊತೆಗೆ PPP model ಅಂತ ಕರಿತೀವಿ, ಅಂದ್ರೆ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವ ಅಂತ ನಾವೇನ್ ಕರಿತೀವಿ, ವಿದೇಶಿ ಹೂಡಿಕೆಯನ್ನ ಪ್ರೋತ್ಸಾಹ ಮಾಡುವಂಥದ್ದು. ಅಂಡ್ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಒಂದು ಸರ್ಕಾರಿ ಫೆಡರಲಿಸಂ ಅಂತ ಕರಿತೀವಿ, ಅಂದ್ರೆ ಫೆಡರಲಿಸಂ ಅಂತ ನಾವೇನ್ ಕರಿತೀವಿ, ಕೋಆಪರೇಟಿವ್ ಫೆಡರಲಿಸಂ ಅನ್ನುವಂಥದ್ದನ್ನ ಹೆಚ್ಚಳ ಮಾಡುವಂಥದ್ದು, ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಕೋಆಪರೇಷನ್ ಅನ್ನ ಅಂದ್ರೆ ಪಾಲುದಾರಿಕೆಯನ್ನ ಹೆಚ್ಚಳ ಮಾಡುವಂಥದ್ದು, ಬಂದರುಗಳ ಒಂದು ಮೂಲ ಸೌಕರ್ಯಗಳಲ್ಲಿ ಹೆಚ್ಚಿನ ಒಂದು ಹೂಡಿಕೆಯನ್ನ ಮಾಡುವಂಥದ್ದು, ವಿದೇಶಿ ಹೂಡಿಕರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಮಾಡುವಂಥದ್ದು, ಇವೆಲ್ಲವೂ ಕೂಡ ಭಾರತೀಯ ಬಂದರು ಮಸೂದೆ 2025.
ಅಂಡ್ ಈ ಬಿಲ್ಲಿಂದ ಉಂಟಾಗುವಂತಹ ಲಕ್ಷಣಗಳು ಏನೇನು ಅಂತ ನೋಡ್ತಾ ಬಂದಾಗ ಪ್ರಮುಖವಾಗಿ ನಮಗೆ ಸಾಂಸ್ಥಿಕ ಸುಧಾರಣೆಗಳು, ಕಾರ್ಯಾಚರಣೆ ಸುಧಾರಣೆಗಳು ಮತ್ತು ಪರಿಸರ ಮತ್ತು ಸುರಕ್ಷತಾ ಕ್ರಮಗಳನ್ನು ಕೂಡ ನಾವು ಮುಖ್ಯವಾಗಿ ನೋಡ್ತಾ ಬಂದಿರ್ತೀವಿ. ಇವಿಷ್ಟು ನಮಗೆ ಪ್ರಮುಖವಾದಂತಹ ಲಕ್ಷಣಗಳಾಗಿರ್ತವೆ. ಅಂದ್ರೆ ಸಾಂಸ್ಥಿಕ ಸುಧಾರಣೆಗಳು ಬಂದು ನಮಗೆ ಕೇಂದ್ರ ಮತ್ತು ರಾಜ್ಯಗಳ ಒಂದು ಸಮನ್ವಯಕ್ಕಾಗಿ ಮೆರಿನ್ ಟೈಮ್ ಸ್ಟೇಟ್ ಡೆವಲಪ್ಮೆಂಟ್ ಕೌನ್ಸಿಲ್ ಅನ್ನು ಕೂಡ ನಾವು ಸ್ಥಾಪನೆಯನ್ನ ಮಾಡಲಾಗತ್ತೆ. ಸೊ ರಾಜ್ಯ ಕಡಲ ಮಂಡಳಿಗಳಾಗಿರ್ಬೋದು ಅಥವಾ ವಿವಾದ ಪರಿಹಾರ ಸಮಿತಿಗಳನ್ನು ಕೂಡ ಫಾರ್ಮ್ ಮಾಡಲಾಗತ್ತೆ. ಆ ಮೂಲಕ ಇನ್ಸ್ಟಿಟ್ಯೂಷನಲ್ ರಿಫಾರ್ಮ್ಸ್ ಏನೇನಾಗಬೇಕು, ಸಾಂಸ್ಥಿಕವಾಗಿ ಯಾವೆಲ್ಲ ಬದಲಾವಣೆಗಳಾಗಬೇಕು, ಯಾವೆಲ್ಲ ಸುಧಾರಣೆಗಳಾಗಬೇಕು, ಅವೆಲ್ಲವನ್ನು ಕೂಡ ನಮಗೆ ಈ ಬಿಲ್ ಅಥವಾ ಈ ಮಸೂದೆ ಮಾಡ್ತಾ ಬಂದಿದೆ. ಅಂಡ್ ಅದ್ರ ಜೊತೆಗೆ ಕಾರ್ಯಾಚರಣೆ ಸುಧಾರಣೆಗಳು ಬಂದಾಗ ಹೆಚ್ಚಿನ ಒಂದು ಟ್ರಾನ್ಸ್ಪರೆನ್ಸಿಯನ್ನ, ಅಂದ್ರೆ ಪಾರದರ್ಶಕವಾದಂತಹ ನಿಯಮಗಳ ಅಡಿನಲ್ಲಿ ಸುಂಕ ಸ್ವಾಯತ್ತತೆ ಅಂತ ಕರಿತೀವಿ. ಅಂದ್ರೆ ಹೆಚ್ಚಿನ ಒಂದು ಸಾವರ್ನಿಟಿಯನ್ನ ನೀಡುವಂಥದ್ದು, ಸರಕುಗಳ ಒಂದು ಬೆಳವಣಿಗೆ ಮತ್ತು ಬಹುಮಾದರಿ ಲಾಜಿಸ್ಟಿಕ್ಗಳ ಒಂದು ಸಮಗ್ರ ಯೋಜನೆಯನ್ನ, ಇಂಟಿಗ್ರೇಟೆಡ್ ಪ್ಲಾನ್ ಅನ್ನ ಅಳವಡಿಸ್ಕೊಳ್ಳುವಂಥದ್ದು, ಅಂಡ್ ಏನು ಏಕಗವಾಕ್ಷಿ ಅಥವಾ ಏಕ ಏನು ಸಿಂಗಲ್ ವಿಂಡೋಗಳಾಗಿರ್ಬೋದು, ಅಂದ್ರೆ ಮೆರಿನ್ ಟೈಮ್ಗೆ ಸಂಬಂಧಪಟ್ಟ ಹಾಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಫಾಲೋ ಮಾಡುವಂಥದ್ದು, ಹಡಗುಗಳ ಟ್ರ್ಯಾಕಿಂಗ್ ಮತ್ತು ಈ ಕ್ಲಿಯರೆನ್ಸ್ಗಳ ಮೂಲಕ ಡಿಜಿಟಲೀಕರಣವನ್ನ ಪೋರ್ಟ್ ಮ್ಯಾನೇಜ್ಮೆಂಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ನಮಗೆ ಕಾರ್ಯಾಚರಣೆಯಲ್ಲಿ ಆಗುವಂತಾದಂತಹ ರಿಫಾರ್ಮ್ಸ್ಗಳಾಗಿರ್ತವೆ. ಮತ್ತು ಪರಿಸರ ಮತ್ತು ಸುರಕ್ಷತೆಗೆ ಇರುವಂತಹ ಕ್ರಮಗಳು ಯಾವ್ಯಾವು ಅಂತ ಬಂದಾಗ ಕಡ್ಡಾಯವಾಗಿ ತ್ಯಾಜ್ಯ ಸ್ವೀಕಾರ ಮಾಡುವಂಥದ್ದು ಅಥವಾ ನಿಲುಬಾರದ ಒಂದು ನೀರಿನ ನಿರ್ವಹಣೆಯನ್ನ ಮಾಡುವಂಥದ್ದು, ಅಂಡ್ ಏನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಫಾಲೋ ಮಾಡುವಂತಹ ಸಂಪ್ರದಾಯಗಳನ್ನ, ಕಸ್ಟಮ್ಸ್ಗಳನ್ನ ಫಾಲೋ ಮಾಡುವಂಥದ್ದು, ತುರ್ತು ಸಿದ್ಧತೆ ಮತ್ತು ನವೀಕರಿಸಬಹುದಾದಂತಹ ಲೈಕ್ ಏನು ರಿನ್ಯೂವಬಲ್ ಎನರ್ಜಿ ಅಂತ ನಾವೇನ್ ಕರಿತೀವಿ, ಇದುಗಳನ್ನ ಹೆಚ್ಚು ಬಳವಡಿಸ್ಕೊಳ್ಳುವಂಥದ್ದು, ಬಳಸುವಂಥದ್ದು, ಇವೆಲ್ಲವನ್ನು ಕೂಡ ನಮಗೆ ಈ ಬಿಲ್ ಇರ್ತೇವೆ. ಅಂಡ್ ಈ ಬಿಲ್ನಲ್ಲೂ ಕೂಡ ಕೆಲವು ಕನ್ಸರ್ನ್ಗಳಿದಾವೆ. ಆ ಕನ್ಸರ್ನ್ಗಳು ಏನೇನು ಅಂತ ನೋಡ್ತಾ ಬಂದಾಗ ದಂಡಗಳ ವಿರುದ್ಧ ಮೇಲ್ಮನವಿಯನ್ನ ಮಾಡ್ತೀವಿ, ಆ ಕಾರ್ಯವಿಧಾನದ ಒಂದು ಕೊರತೆಯನ್ನ ಕಾಣ್ತಾ ಬಂದಿದೀವಿ ಅದಾಗಿರ್ಬೋದು, ಅಥವಾ ಪ್ರದೇಶ ಮತ್ತು ತಪಾಸಣಾ ಅಧಿಕಾರಿಗಳಿಗೆ ಒಂದು ಸುರಕ್ಷತಾ ಕ್ರಮಗಳ ಬಗ್ಗೆ ಹೆಚ್ಚಿನ ಕೊರತೆಯನ್ನ ಕಾಣುವಂಥದ್ದು. ಈ ಮೆಗಾ ಬಂದರು ಅಂತ ನಾವೇನ್ ಕರೆದೋ, ಮೆಗಾ ಪೋರ್ಟ್ಸ್ ಅಂತ ನಾವೇನ್ ಕರೆದೋ, ಅದರ ವರ್ಗೀಕರಣದಲ್ಲಿ ಹೆಚ್ಚಿನ ಒಂದು ಸ್ಪಷ್ಟತೆ ಇಲ್ದಲೇ ಇರುವಂತಹದ್ದ ಅಸ್ಪಷ್ಟತೆಯನ್ನ ಹೊಂದಿರುವಂಥದ್ದು, ಇವೆಲ್ಲವೂ ಕೂಡ ಸ್ಮಾಲರ್, ಯಾವುದೇ ಒಂದು ಬಿಲ್ ಬಂದರೂ ಕೂಡ ಒಂದು ಪಾಸಿಟಿವ್ ನೆಗೆಟಿವ್ ಕೂಡ ಇದ್ದೇ ಇರುತ್ತೆ. ಬಟ್ ಈ ಇರುವಂತಹ ಸ್ಮಾಲರ್ ಮಿಸ್ಟೇಕ್ಸ್ ಏನಿರುತ್ತೆ ಅಥವಾ ಸ್ಮಾಲರ್ ಕಳವಳಗಳು ಏನು, ಕನ್ಸರ್ನ್ಸ್ ಏನಿರ್ತವೆ, ಇದನ್ನ ಅಲ್ಲೇ ಆದಷ್ಟು ಬೇಗನೆ ಪರಿಹಾರ ಮಾಡ್ಕೊಳ್ಳೋದ್ರ ಮೂಲಕ ಹೆಚ್ಚಿನ ಒಂದು ಪ್ರಯೋಜನವನ್ನ ಪಡಿಬೇಕಾಗಿರುತ್ತೆ. ಇಷ್ಟು ಏನು IndianPortsBill 2025 ನ ಒಂದು ಪ್ರಮುಖ ಮಾಹಿತಿ ಆಗಿರುತ್ತೆ. ಸೊ ಇದಿಷ್ಟು ಮಾಹಿತಿ. Thank you.